ಕಲಗುಡ್ಕೆ ಹತ್ರ PKPS board meeting ಆಗಬೇಕಾಗಿತ್ತು. ಖರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಖಂ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗ್ ಅನ್ನ ಮುಂದೆ ಹಾಕಿದ್ದಾರೆ. ಇದ್ರೊಳಗ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ. ಮಣ್ಣಿಂದ ಹೇಳತ್ತೇವ್, ನಮ್ಮ ತಾಲೂಕದ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚಿ ಕೂತಿರತ್ತ ಕೇಳೇ ಕೇಳತ್ತೇವ್. ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ. ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ, ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ. ಮತ್ ಈ DCC bank election ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನನು ಕೈಯಾಗ ತೋದೈತಿ. ನಿಮ್ಮ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಗಟ್ಟಿದವು.
ಗ್ರಾಮೀಣ ಜನ ಬಿಟ್ಟು, ಸದಸ್ಯರು ಬಿಟ್ಟು ಎಲ್ಲ ಹೊರಗಿನವರು ಬಂದಿದ್ರಂತ ಬಹಳಷ್ಟು ಗಲಾಟೆಗಳ, ಕಲ್ಲು ತೂರಾಟಗಳು, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ನೀವು ನಿನ್ನಿಂದ ಗಮನಿಸ್ತಾ ಇದ್ದೀರಿ, ಬಸ್ತವಾಡದಾಗ ಏನಾಯ್ತು, ಗೌಡವಾಡದಾಗ ಏನಾಯ್ತು, ನೀವು ಎಲ್ಲಾರು ನೋಡತ್ತೀರಿ, ಮಾಧ್ಯಮ ಮತ್ ಮಿತ್ರರು ನೋಡತ್ತೀರಿ.
ಮದೆಳೆಗೂ ಆಯ್ತು.
ಮದೇಳ್ಯಾಗೂ ಆತು. ಖರೆ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕೂತ್ರೆ ಹೆಂಗ್ ಡೆಮೋಕ್ರಸಿ ನಡೆಯುತ್ತೆ?
ಇಷ್ಟೆಲ್ಲ ಗಲಾಟೆ ಆಗತ್ತೆ, ಬಟ್ ಯಾವುದೋ ಪೊಲೀಸರು ಕೂಡ ಇಲ್ಲಿ ಇರಲಿಲ್ಲ.
ಈ ಮಾತು ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೇಳ್ರಿ.
ಅಲ್ಲಲ್ಲ, ಏನ್ ಅಲ್ಲ, ನೀವು MLA ಅದಾರ, ಏನ್ ಕಾರಣ ಅಂತ?
ಅಲ್ಲ, ನಾವು ಕಳೆದ 2 ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೀವಿ, DC, AC, SP, DSP. ನಿನ್ನೆ ನೀವು ಬಂದಾಗ DSP ಜೊತೆ ಮಾತಾಡತ್ತೀನಿ, ಯಾರು ಜವಾಬ್ದಾರಿ ತೊಗೊಳಕ್ತಾರಿಲ್ಲ. ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್. ನಮಗ ರಿಕ್ವೆಷನ್ ಕೊಟ್ಟಿಲ್ಲ, ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ. ಅಲ್ಲ, ಕಣ್ಣು ಮುಚ್ಕೋತಾರೋ ಜಿಡ ಆಳ್ತ.
ಶಾಸಕರ ಮಾತುಗಳು
ಅಲ್ಲ, ಇದು ಬಿಜೆಪಿ ಶಾಸಕಂದ್ರೂ ಹಿಂಗೈತ್ ಪರಿಸ್ಥಿತಿ. ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಕ್ಕಳಿಂದ ಓಡಿ ಬರ್ತಾರ.